ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ನಮ್ಮೆಲ್ಲರ ಮುಂದೆ ಇಪ್ಪತ್ತಾರನೇ ತಾರೀಕು ಮಹಾ ಮತದಾನ ಬರ್ತಾ ಇದೆ ಕರ್ನಾಟಕ ರಾಜ್ಯದಲ್ಲಿ. ಈಗ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿದಿರು ಮತ್ತು ದೇ ರಾಜ್ಯದ ಎಲ್ಲ ಹಿರಿಯ ಹಿರಿಯ ಜನರು ಸಹ ಇವತ್ತಿನ ದಿವಸ ಶ್ರದ್ಧೆಯಿಂದ ಮತದಾನ ಮಾಡುವಂಥ ಸಮಯ ನಮ್ಮ ಮುಂದೆ ಬಂದಿದೆ. ಇವತ್ತಿನ ದಿವಸ ನಮ್ಮ ದೇಶ ಕಂಡಂತಹ ಅತಿ ವ್ಯವಸ್ಥಿತವಾದಂಥ ಹೋರಾಟ ಮಾಡಿ ರಾಜ್ಯಕ್ಕೆ ಹಲವಾರು ಕಾರ್ಯಕ್ರಮಗಳು ಕೊಟ್ಟಂತಹ ಸುರೇಶ್ ಅವರು, ಡಿ ಕೆ ಸುರೇಶ್ ಅವರು ಬೆಂಗಳೂರು ಗ್ರಾಮಾಂತರದಲ್ಲಿ ನಾಲ್ಕನೇ ಬಾರಿಗೆ ಚುನಾವಣೆ ಸ್ಪರ್ಧೆ ಮಾಡಿದ್ದಾರೆ. ಅವರ ಕಾರ್ಯವೈಖರಿನ ಸಹ ಎಲ್ಲರೂ ಸಹ ನಾವೆಲ್ಲರೂ ಸಹ ಹತ್ತಿರದಿಂದ ನೋಡಿದ್ದೀವಿ. ಮತ್ತೆ ಅವರಿನ ಅವರ ಅಭಿವೃದ್ಧಿ ಶ್ರಮನೂ ಸಹ ನಾವು ಹತ್ತಿರದಿಂದ ನೋಡಿದ್ದೀವಿ. ಇಡೀ ದೇಶದಲ್ಲಿ ಐನೂರ ನಲವತ್ತ್ಮೂರು ಲೋಕಸಭಾ ಸದಸ್ಯರಲ್ಲಿ ಡಿ ಕೆ ಸುರೇಶ್ ಅವರೇ ಮಾತ್ರ ಮುನ್ನೂರ ತೊಂಬತ್ತೆರಡು ಪ್ರಶ್ನೆಗಳನ್ನ ಕೇಳಿ ಗಮನ ಸೆಳೆದಂಥ ವ್ಯಕ್ತಿ ಡಿ ಕೆ ಸುರೇಶ್ ಅವರು. ಜೊತೆಗೆ ಕ್ಷೇತ್ರದ ಅಭಿವೃದ್ಧಿಗೆ ಸಾವಿರಾರು ಕೋಟಿ ಅನುದಾನ ತಂದು ಏನು ಹತ್ತು ವರ್ಷ ಸಹ ಹತ್ತು ವರ್ಷಗಳ ಕಾಲ ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ ವ್ಯವಸ್ಥಿತವಾದಂತಹ ಅಭಿವೃದ್ಧಿ ಕಾರ್ಯಗಳು ಮಾಡೋದಕ್ಕೆ ತುಂಬಾ ಶ್ರಮ ವಹಿಸಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಹೆಚ್ಚಿನ ರೀತಿ ನಾವು ಅವರಿಂದ ಕೆಲಸಗಳನ್ನ ತಗೊಬೇಕು ಅಂತ ಸಮಯ ಇದೆ ಇವತ್ತಿನ ದಿವಸ. ಯಾತಕ್ಕೆ ಅಂದ್ರೆ ಯಾರೋ ಒಬ್ರಿಗೆ ನಾವು ಮೈ ಮರೆತು ಮತದಾನ ಮಾಡಿದ್ದೆ ಆದ್ರೆ ಮತ್ತೆ ಅಭಿವೃದ್ಧಿ ಕಾಣ್ಬೇಕಂದ್ರೆ ನಾವು ಮತ್ತಿನ್ನ ಐದು ವರ್ಷ ಕಾಯ್ಬೇಕಾಗುತ್ತೆ. ದಯವಿಟ್ಟು ನಮ್ಮೆಲ್ಲರ ಕೈಗೂ ಸಿಗ್ತಾರೆ ಪ್ರತಿಯೊಬ್ಬ ಪ್ರತಿಯೊಬ್ಬ ನಮ್ಮ ಏನು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಪ್ರತಿ ಹಳ್ಳಿ ಹಳ್ಳಿಗೂ ಸಹ ಡಿ ಕೆ ಸುರೇಶ್ ಅವರು ಚಿರಪರಿಚಿತರಾಗಿದ್ದಾರೆ. ಇವತ್ತಿನ ದಿವಸ ಅವರ ಕಾರ್ಯವೈಖರಿ ನೋಡ್ತಾ ಇದ್ದೀವಿ. ಖಂಡಿತ ಅಂತ ವ್ಯಕ್ತಿಗಳು ನಮ್ಮ ರಾಜ್ಯಕ್ಕೆ ಬೇಕು, ನಮ್ಮ ದೇಶಕ್ಕೂ ಬೇಕು. ಆದ್ರಿಂದ ಎಲ್ಲ ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರರಲ್ಲಿ ನನ್ನ ಮನವಿ ಏನಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಷ್ಠಾನದ ವತಿಯಿಂದ ಇವತ್ತಿನ ದಿವಸ ಏನು ಅಭಿವೃದ್ಧಿ ಪರವಾಗಿ ನಿದ್ದಾರೆ ಅಂತ ವ್ಯಕ್ತಿಗಳಿಂದ ಜನಾಂಗ ಇರಬೇಕು, ಜೊತೆಗೆ ವಿದ್ಯಾವಂತರಿರ್ಬೇಕು, ಮತ್ತೆ ಉದ್ಯೋಗ ಹೋಗುವಂಥವ್ರು ಇರಬೇಕು, ಮತ್ತೆ ದೀನದಲಿತರು ಎಲ್ಲರೂ ಸಹ ಯಾರು ಈ ಈ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯ ಮಾಡ್ತಾ ಇದ್ದಾರೆ ಅಂತ ವ್ಯಕ್ತಿಗಳ ಕೈ ಬಲ್ ಕೈ ಬಲಪಡಿಸುವಂತ ಕೆಲಸ ನಾವು ಮತದಾರರು ಮಾಡಬೇಕಾಗಿರೋದ್ರಿಂದ ಪ್ರತಿಯೊಬ್ಬರೂ ಸಹ ಇಪ್ಪತ್ತಾರನೇ ತಾರೀಕು ಶುಕ್ರವಾರ ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆ ಅಂತ ಆರು ಗಂಟೆವರೆಗೂ ನಡೆಯುವಂಥ ಮತದಾನದಲ್ಲಿ ತಪ್ಪದೇ ಭಾಗವಹಿಸಬೇಕು. ಭಾಗವಹಿಸಿ ನಮ್ಮ ತಮ್ಮ ಮತನ, ನಿಮ್ಮ ಅಮೂಲ್ಯವಾದ ಮತನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಮತನ ಡಿ ಕೆ ಸುರೇಶ್ ಅವರಿಗೆ ಕೊಟ್ಟು ನೀವು ಮತ್ತೊಮ್ಮೆ ಸಾವಿರಾರು ಲಕ್ಷಾಂತರ ಮತಗಳಿಂದ ಜಯಶೀಲರನ್ನಾಗಿ ಮಾಡಿ ಮತ್ತೆ ಇನ್ನ ಐದು ವರ್ಷಗಳ ಕಾಲ ಅವರ ಸೇವೆನ ನಮ್ಮ ಕ್ಷೇತ್ರಕ್ಕೆ ಅವಶ್ ಇವತ್ತಿನ ದಿವಸ ಅವರ ಸೇವೆ ಅವಶ್ಯಕತೆ ಇದೆ. ಕಾರಣ ಇಷ್ಟೇ, ರಾಜ್ಯದಲ್ಲೂ ಸಹ ಏನು ಇಪ್ಪತ್ತೆಂಟು ಸದಸ್ಯ ಎಂ ಪಿ ಸದಸ್ಯರುಗಳಿದ್ರು ಪಾರ್ಲಿಮೆಂಟಲ್ಲಿ ಈ ಹಿಂದೆ, ಅದರಲ್ಲಿ ಯಾರೂ ಸಹ ರಾಜ್ಯದ ಬಗ್ಗೆ ಮಾತಾಡದ ವ್ಯಕ್ತಿ ಇಲ್ಲ. ಆದ್ರೆ ಡಿ ಕೆ ಸುರೇಶ್ ಅವರು ಎದೆ ತಟ್ಟಿ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಕಾರ್ಯಕ್ರಮ ಮಾಡಿ ಇವತ್ತಿನ ದಿವಸ ಇಡೀ ದೇಶದಲ್ಲೇ ಚರ್ಚೆಗೆ ಒಳಗಾಗಿದ್ದಾರೆ. ಅಂತ ವ್ಯಕ್ತಿನ ಮತ್ತೊಮ್ಮೆ ನಾವು ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ದೇ ಆದ್ರೆ ಅವರಿಂದ ಹೆಚ್ಚಿನ ರೀತಿ ಅನುದಾನ ತಗೊಂಬಂದು ನಮ್ಮ ಕ್ಷೇತ್ರದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಇನ್ನ ಹೆಚ್ಚಿನ ರೀತಿ ಅನುದಾನ ತಪಾಡ್ಕೊಂಡ್ ಮಾಡ್ಕೊಬೋದು. ಕಾರಣ ಇಷ್ಟೇ, ಬೆಂಗಳೂರು ದಕ್ಷಿಣದಲ್ಲಿರ್ಬೋದು, ಮತ್ತೆ ಆನೇಕಲ್ಲಲ್ಲಿರ್ಬೋದು, ಕೋ ಮಾಗಡಿಲಿರ್ಬೋದು, ಕುಣಗಲ್ಲಲ್ಲಿರ್ಬೋದು, ರಾಮನಗರದಲ್ಲಿರ್ಬೋದು, ಕನಕಪುರ ಇರ್ಬೋದು, ಚನ್ನಪಟ್ಟಣದಲ್ಲಿ ಈ ಈ ಆ ಎಂಟು ಕ್ಷೇತ್ರದಲ್ಲೂ ಸಹ ಡಿ ಕೆ ಸುರೇಶ್ ಅವರು ಚಿರಪತಿ ಚಿರಪರಿಚಿತರಾಗಿದ್ದಾರೆ. ಇನ್ನೊಂದು ವಿಶೇಷವಾಗಿ ನಮ್ಮ ಬೆಂಗಳೂರು ದಕ್ಷಿಣ ವಿಧಾನಸಭೆ ಕ್ಷೇತ್ರದ ಮತದಾರರಲ್ಲಿ ನಾನು ಹೇಳ್ಕೊ ಏನ್ ಹೇಳ್ತೀನಿ ಅಂದ್ರೆ, ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಅವಶ್ಯಕತೆ ಇದೆ. ಇವತ್ತು ದಿವಸ ನಮ್ಮ ವ್ಯಾಪ್ತಿಯಲ್ಲಿ ಒಂದು ಸರ್ಕಾರಿ ಕಾಲೇಜ್ ಇಲ್ಲ, ಆ ಒಂದು ನಾವು ಪಡ್ಕೊಬೇಕು. ಮತ್ತೆ ಸರ್ಕಾರಿ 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 ಹಾಸ್ಪಿಟ್ಲ್, ಯೋಗ್ಯವಾದಂತ ಸರ್ಕಾರಿ ಹಾಸ್ಪಿಟ್ಲ್ ಇಲ್ಲ, ಅದನ್ನು ಸಹ ನಾವು ಪಡ್ಕೊಬೇಕು. ಮತ್ತೆ ಬೆಂಗಳೂರು ದಕ್ಷಿಣ ವಿಧಾನಸಭಾ ವ್ಯಾಪ್ತಿಯಲ್ಲಿ ಒಂದು ಡಯಾಲಿ ಡಯಾಲಿಸಿಸ್ ಸೆಂಟರ್ ಆಗ್ಬೇಕಾಗಿದೆ ಇಷ್ಟೊತ್ತಿಗೆ. ಆದ್ರೆ ಕಾರಣಾಂತರದಿಂದ ಯಾರೋ ಒಂದು ಮಾಡಿದ ಪಿತೂರಿಂದ ಅದು ಆಗಿಲ್ಲ. ಇಂಥ ಕಾರ್ಯಕ್ರಮಗಳು ನಾವು ತಗೊಂಡ್ಬರ್ಬೇಕು ಅಂತ ಹೇಳಿದ್ರೆ ನಿಮ್ಮೆಲ್ಲರೂ ಸಹಕಾರ ಇವತ್ತಿನ ದಿವಸ ಡಿ ಕೆ ಸುರೇಶ್ ಇದು ಇದೆ. ಡಿ ಕೆ ಸುರೇಶ್ ಅವರು ನಮ್ಮ ಜೊತೆಯಲ್ಲಿದ್ದು ಏನು ನಾವು ಅವರು ಎಂ ಪಿ ತರ ಅವ್ರು ಓಡಾಡೋದಿಲ್ಲ, ಸಾಮಾನ್ಯ ಮನುಷ್ಯನ ತರ ನಮ್ಮ ಜೊತೆಲಿ ಓಡಾಡ್ತಾರೆ, ಸಾಮಾನ್ಯ ಮನುಷ್ಯನ ತರ ನಮ್ಮನ್ನೆಲ್ಲ ಬಿಹೇವ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಇಲ್ಲಿ ಯಾರೂ ಸಹ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಾವೆಲ್ಲರೂ ಇದ್ದೀವಿ ನಿಮ್ ಜೊತೆಯಲ್ಲಿ. ಡಿ ಕೆ ಸುರೇಶ್ ಅವ್ರ ಜೊತೆಲಿ ನಾವೆಲ್ಲರೂ ಕೈ ಜೋಡಿಸಿದೀವಿ. ದಲಿತ ಸಂಘಟನೆಗಳು ಏನಿದಾವೆ ಎಲ್ಲರೂ ಸಹ ಪ್ರತಿಯೊಬ್ಬರು ಸಹ ಕೈ ಜೋಡಿಸಿದೀವಿ. ನೀವು ಮತದಾರ ಬಂದ್ರು ಬಂಧುಗಳು ಸಹ ನಾಳೆ ಇಪ್ಪತ್ತಾರನೇ ತಾರೀಕು ನಡೆಯುವಂತ ಚುನಾವಣೆಯಲ್ಲಿ ಎಲ್ಲರೂ ಸಹ ತಪ್ಪದೆ ಡಿ ಕೆ ಸುರೇಶ್ ಅವರಿಗೆ ಮತ ನೀಡಿ ಮತ್ತೊಮ್ಮೆ ಅವ್ರನ್ನ ಜಯಶೀಲರನ್ನಾಗಿ ಮಾಡಿ ಕೇಂದ್ರದಲ್ಲಿ ಇನ್ನೂ ಹೆಚ್ಚಿನ ರೀತಿ ಅನುದಾನ ತಗೊಂಬಂದು, ಯಾಕೆಂದ್ರೆ ಮೇಕೆದಾಟು ಯೋಜನೆ ಇರೋದ್ರಿಂದ ಬೆಂಗಳೂರಿಗೆ ಕುಡಿಯೋ ನೀರು ಅವಶ್ಯಕತೆ ಇರೋದ್ರಿಂದ ಇವತ್ತಿನ ದಿವಸ ನಮ್ಗೆ ಡಿ ಕೆ ಸುರೇಶ್ ಅವರು ಅತಿ ಅವಶ್ಯಕತೆ ಇದೆ ಇವತ್ತಿನ ದಿವಸ ಮೇಕೆದಾಟು ನೀರು ಬೆಂಗಳೂರು ತರಬೇಕಾದ್ರೆ. ಆದ್ರಿಂದ ತಾವೆಲ್ಲರೂ ಸಹ ಜವಾಬ್ದಾರಿಯಿಂದ ಮತ ಮತ ನೀಡಿ, ಜೊತೆಗೆ ಬೆಂಗಳೂರು ನಾಲ್ಕು ಕ್ಷೇತ್ರದಲ್ಲಿ ಏನ್ ನಿಂತಾರೆ ಎಲ್ರಿಗೂ ಸಹ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಮತ ಮತದಾನ ನೀಡಿ ಕಾಂಗ್ರೆಸ್ ಪಕ್ಷನ ಬಲಪಡಿಸಿ, ಮತ್ತೆ ವಿಶೇಷವಾಗಿ ಡಿ ಕೆ ಸುರೇಶ್ ಅವ್ರನ್ನ ಲಕ್ಷಾಂತರ ಮತಗಳಿಂದ ಹೆಚ್ಚಿನ ರೀತಿ ಗೆಲ್ಲಿಸಿ ಮತ್ತೊಮ್ಮೆ ಅವರಿಂದ ನಾವು ಅವಕಾಶ ಅವ್ರಿಗೆ ಅವಕಾಶ ಕೊಡಿಸಿ ನಾವು ಮತ್ತೊಮ್ಮೆ ನಮ್ಮ ಕ್ಷೇತ್ರದ ಕೆಲಸಗಳು ಮಾಡಿಸ್ಕೊಳೋಣ ಅಂತೇಳಿ ಈ ಮೂಲಕ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ಸಹ ತಪ್ಪದೆ ಇಪ್ಪತ್ತಾರನೇ ತಾರೀಕು ಮತಗಟ್ಟೆಗೆ ಬಂದು ಮತದಾನ ಮಾಡಬೇಕು ಅಂತೇಳಿ ಈ ಮೂಲಕ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಈ ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್ ಮಾತೆ.